ಪುಂಡರ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಿದ ಕಿರಣ್ ಬೇಡಿ ಎಂದೇ ಜನಮನ್ನಣೆ ಪಡೀತಾ ಇರುವ PSI ಜ್ಯೋತಿ ವಾಲಿಕರ್. ವಿಜಯಪುರ ನಗರದ ಆದರ್ಶ ಪೊಲೀಸ್ ಠಾಣೆಯಿಂದ ಹುನಗುಂದ ತಾಲೂಕಿನ ಕರದಂಟು ನಗರಿ ಅಮೀನಗಡ ಠಾಣೆಗೆ ಕಾನೂನು ಸುವ್ಯವಸ್ಥೆ ಠಾಣಾ ಅಧಿಕಾರಿಯಾಗಿ ಇತ್ತೀಚೆಗೆ ಚಾರ್ಜ್ ಪಡೆದ ಶ್ರೀಮತಿ ಜ್ಯೋತಿ ಅವರು ಅಮೀನಗಡ ನಗರದ ಸುತ್ತ ಸಾಯಂಕಾಲ 7:30ರಿಂದ ರಾತ್ರಿ 11 ಗಂಟೆ ಆದರೂ ಕೂಡ ರಸ್ತೆ ಪಕ್ಕದಲ್ಲಿ ಗುಂಪು ಗುಂಪಾಗಿ ಕುಳಿತು ಮದ್ಯಪಾನ ಮಾಡಿ ಎಲ್ಲಂದರಲ್ಲಿ ಮದ್ಯದ ಬಾಟಲಿ ಹಾಗೂ ನೀರಿನ ಬಾಟಲ್ ಪೌಚ್ ಬಿಸಾಡಿ ಮನೆಯ ಕಬರಿಲ್ಲದೆ ರಸ್ತೆ ಮೇಲೆ ಕುಡಿದು ಗಲಾಟೆ ಮಾಡುವ ಪುಂಡರಿಗೆ ಸಿಂಹ ಸ್ವಪ್ನವಾಗಿ ಇಂದು 10ಕ್ಕೂ ಹೆಚ್ಚು ಬೈಕು ವಶಪಡಿಸಿಕೊಂಡು ಅವರಿಗೆ ಬುದ್ಧಿ ಹೇಳಿ ವಾರ್ನ್ ಮಾಡಿದ ಪ್ರಸಂಗ ಜರುಗಿದೆ. ಅಮೀನಗಡ ಠಾಣೆಗೆ ಒಳಪಟ್ಟ ಗೂಡೂರು, ಮುರುಡಿ, ಗಾನದಾಳ, ಭೀಮನಗಡ, ಇಲಾಳ್ ಗ್ರಾಮದಲ್ಲಿ ಓಸಿ ಮಟಕ ದಂಧೆಗಳು ಜೋರಾಗಿ ಕೇಳಿ ಬರ್ತಾ ಇದ್ದು, ಜೂಜುಕೋರರ ಹೆಡೆಮುರಿ ಕಟ್ಟುವ ಭರವಸೆ ಕೊಟ್ಟಿದ್ದು ಸಮಾಜದಲ್ಲಿ ಅತ್ಯುತ್ತಮವಾಗಿ ಕಾನೂನು ಸುವ್ಯವಸ್ಥೆ ಕಾಪಾಡುತ್ತಿದ್ದಾರೆ. ನಗರದಲ್ಲಿ ಅಕ್ರಮ ಮರಳು ಮಾಫಿಯಾ, ಅಕ್ರಮ ಮೈನ್ಸ್ ಹಾಗೂ ಪ್ರತಿ ವಾರ ಅಮೀನಗಡ ನಗರದಲ್ಲಿ ನಡೆಯೋ ಕುರಿ ದನದ ಸಂತೆ ದಿನದ ವಾಹನ ಸವಾರಿಗೆ ಓಡಾಡಲು ತೊಂದರೆ ಆಗ್ತಾ ಇದ್ದು, ಈ ಬಗ್ಗೆ ಠಾಣಾ ಅಧಿಕಾರಿ ಜ್ಯೋತಿ ಅವರು ಗಮನ ಹರಿಸಿ ಸಂಚಾರಕ್ಕೆ ಅನುಕೂಲ ಮಾಡಲು ಎಷ್ಟರ ಮಟ್ಟಿಗೆ ಕರ್ತವ್ಯ ನಿರ್ವಹಿಸುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಒಟ್ಟಾರೆ ಲೇಡಿ ಕಿರಣ್ ಬೇಡಿ ಎಂದೇ ಸಾರ್ವಜನಿಕ ರಂಗದಲ್ಲಿ ಉತ್ತಮ ಹೆಸರು ಮಾಡುತ್ತಿರುವ ಶ್ರೀಮತಿ ಜ್ಯೋತಿ ವಾಲಿಕರ್ ಅವರು ಹೀಗೆ ನಿರಂತರ ಸೇವೆ ಮಾಡಲಿ ಅಂತ ನಮ್ಮ ಚಾನೆಲ್ ಕೂಡ ಆಶಿಸುತ್ತೆ.